ಸೊ ನೋಡಿ, ಇವತ್ತು ಬೆಳಗಿನ ವಾತಾವರಣ ಎಷ್ಟು ಸಖತ್ತಾಗಿದೆ. ಯಾವ ಊಟಿ ಕೊಡೈಕೆನಾಲ್ ಹೇಳ್ತಿದ್ರಿ. ಸೊ ಇದು ಬಂದು ನರಸಿಂಹಸ್ವಾಮಿ ಟೆಂಪಲ್ಲು, ಬಟ್ ಕಾಣ್ತಾ ಇಲ್ಲ, ಅಷ್ಟು ಮಟ್ಟಿಗೆ ಹಿಮ ಸುತ್ತುವರೆದಿದೆ, ನೋಡ್ಬೋದು. ನೋಡಿ ವಾತಾವರಣ ಫುಲ್ ಕ್ಲಿಯರ್, ಒಂದು ಸ್ವಲ್ಪನೂ ಕ್ಲಿಯರೆನ್ಸ್ ಇಲ್ಲ ನಿಮಗೆ. ಜಸ್ಟ್ ಇರಲಿ ಅಂತ ಒಂದು ಲೈವ್ ಬಂದಿದ್ದು. ಸೊ ವಾತಾವರಣ ಹೇಗಿದೆ ನೋಡಲಿ ಅಂತ. ನೋಡಿ, ಸ್ವಲ್ಪನೂ ಕಾಣ್ತಾ ಇಲ್ಲ ಇಲ್ಲಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ತೋರಿಸ್ತೀನಿ ಇಲ್ಲಿ ಯಾವ ಥರ ಇರುತ್ತೆ ಅಂತ. ನಿಮ್ಗೆ ಇನ್ನೂ ಕಿಲೋಮೀಟ್ರ್ ಗಟ್ಟಲೆ ಕಾಣುತ್ತೆ ಇಲ್ಲಿ ಮುಂದೆ ಫ್ಯೂ ನೋಡಿದ್ರೆ. ಬಟ್ ಇಲ್ಲಿ ಒಂದು ಚೂರು ಕಾಣ್ತಿಲ್ಲ, ಎಲ್ಲ ಫಾಗು. ಇಲ್ಲಿದೆಯಲ್ಲ ಇಲ್ಲಿ ಮೇಲ್ಗಡೆ, ಸೊ ಇದೇ ನರಸಿಂಹಸ್ವಾಮಿ ಟೆಂಪಲ್. ನೋಡಿ, ಮಾರ್ನಿಂಗ್ ಸೆವೆನ್ ಆಗಿದೆ. ಹಾಗೆ ನೋಡಿ, ಇಲ್ಲಿ ವೆಹಿಕಲ್ಸ್ಗಳೆಲ್ಲ ಓಡಾಡ್ತಿದೆ, ಬಟ್ ಒಂದು ವೆಹಿಕಲ್ಸ್ ನಿಮ್ಗೆ ಕಾಣ್ತಾ ಇಲ್ಲ. ನೋಡಿ, ವೆಹಿಕಲ್ಸ್ ಹೋಗ್ತಾ ಇದೆ ಇಲ್ಲಿ, ಬಟ್ ಎಲ್ಲ ಫುಲ್ಲು ಫಾಗ್ ಇರೋದ್ರಿಂದ ನೋಡಿ ಇದಿಷ್ಟು ನಿಮಗೆ. ನೋಡಿ, ಇಲ್ಲಿಂದ ಇಲ್ಲೇ ಇಲ್ಲೇ ಕಾಣ್ತಾ ಇಲ್ಲ. ಸೊ ಡೈಲಿ ಬರ್ತಿದ್ದೋ, ಡೈಲಿ ಈ ಥರ ಯಾವುದೇ ರೀತಿ ಇದಾಗ್ತಿರ್ಲಿಲ್ಲ. ಬಟ್ ಇವತ್ತು ಸ್ಪೆಷಲ್ ಏನು ಅಂತ ಗೊತ್ತಿಲ್ಲ. ಇಷ್ಟು ಮಟ್ಟಿಗೆ ನೋಡಿ, ಅದೇ ರೋಡು, ಯಾವ ವೆಹಿಕಲ್ ಬಂದರೂ ನಿಮ್ಗೆ ಕಾಣಲ್ಲ, ಅಷ್ಟು ಮಟ್ಟಿಗೆ ಇಲ್ಲಿ ಫಾಗು ತುಂಬಿಕೊಂಡಿದೆ. ನೋಡಿ, ಸ್ವಲ್ಪ ಕಾಣಬಹುದು ಟೆಂಪಲ್ ಮೇಲೆ.
ನಿಮಗೆ ಊಟಿ, ಕೊಡೈಕೆನಾಲು ಇಲ್ಲ ಅಂದರೆ ಆ ಕಡೆ ಉತ್ತರ ಭಾರತ ಸೈಡ್ ಹೋಗ್ತೀರಿ ಅಂದರೆ ಕಾಶ್ಮೀರ ಎಲ್ಲ ನೋಡ್ತೀರಲ್ಲ, ಅದು ಇಲ್ಲೇ ಸಿಗ್ತಾ ಇದೆ ನಿಮಗೆ. ನೋಡಿ ವೆಹಿಕಲ್ಸ್ಗಳು ಬರ್ತಾ ಇದೆ, ತೋರಿಸ್ತೀನಿ. ಇದೆ ರೋಡು ನೋಡಿ, ಒಂದೇ ಒಂದು ಲೈಟ್ ಕಾಣೋದಷ್ಟೇ. ಹ್ಞೂ ಅಷ್ಟು ಮಟ್ಟಿಗೆ ಫಾಗ್ ಇದಾಗ್ಬಿಟ್ಟಿದೆ ನೋಡಿ. ಅದು ಫುಲ್ ಬಿಲ್ಡಿಂಗು. ಆ ಬಿಲ್ಡಿಂಗಲ್ಲಿ ನಿಮಗೆ ಒಂದು ಫುಲ್ ಲೆಂತ್ ಇದೆ, ಬಟ್ ಕಾಣಲ್ಲ. ಇದು ಬಂದು ಮಹದೇಶ್ವರನ ಟೆಂಪಲ್ಲು. ಸೊ ನಿಮಗೆ ಆರ್ಚ್ ಏನು ಕಾಣ್ತಾ ಇದೆ, ಆರ್ಚು. ಸೊ ಇದ್ರ ಒಳಗಡೆ ಡೈರೆಕ್ಟಾಗಿ ಹೋದರೆ ನಿಮಗೆ ಟೆಂಪಲ್ ಸಿಗುತ್ತೆ. ಸೊ ರೋಡು ನೋಡಿ, ವಾತಾವರಣ ಎಷ್ಟು ಮಟ್ಟಿಗಿದೆ. ಇದೆಲ್ಲ ಫುಲ್ಲು ರಥ ಏನು ಎಳಿತಾರೆ. ಸೊ ಸುತ್ತ ದೇವಸ್ಥಾನ ಸುತ್ತ ಮಾಡಿರುವಂಥದ್ದು ಕಾಂಕ್ರೀಟ್ ರೋಡು. ಹೋಪ್ ಎಲ್ರಿಗೂ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಫುಲ್ಲು ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಅಲ್ಲೂ ಅಷ್ಟೇ. ಸೊ ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಅವ್ರಿಗೆ ಯೋಗ ಗೀಗ ಎಲ್ಲ ಮಾಡಿಸ್ತಾರೆ ಸ್ಕೂ ಸ್ಕೂಲ್ ಕಡೆಯಿಂದ. ಬಟ್ ಈ ಥರ ವಾತಾವರಣ ಇದೆ, ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ನೋಡಿ ಫುಲ್ಲು ಸ್ಕೂಲ್ ಒಳಗೋಯ್ತು ಅಂತಂದರೆ ನಿಮಗೆ ಅವ್ರು ಫುಲ್ ಕಂಪ್ಲೀಟು. ಸೊ ಆದಿಚುಂಚನಗಿರಿ ಏನಿದೆ, ಸೊ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಅದು. ಸೊ ಸಂಸ್ಥೆಗಳೇನಿದೆ ಆ ಒಂದು ಸ್ಕೂಲ್ಗಳೆಲ್ಲ ಅಲ್ಲಿದೆ. ಸೊ ನಿಮಗೆ ಕಾಣ್ತಾ ಇಲ್ಲ ಅನ್ಕೋತೀನಿ ಅದು, ಯಾಕೆಂದರೆ ಫುಲ್ಲು ಫಾಗ್ ಕವರ್ ಆಗಿರೋದ್ರಿಂದ ನಿಮ್ಗೆ ಸ್ವಲ್ಪನೂ ಆ ಕಡೆ ಸೈಡ್ ಕಾಣ್ತಾ ಇಲ್ಲ. ಸೊ ಇವಾಗ ತಾನೇ ಒಂದು ದನಗಳ ಜಾತ್ರೆ ಆಯಿತು ಇಲ್ಲಿ. ಸೊ ಲಾಸ್ಟ್ ಟೈಮು ನಿಮ್ಗೆ ಅಲ್ಲಿ ಹೋಗ್ತಾ ತೋರಿಸ್ತೀನಿ. ಅದೇನಾದ್ರು ಯೋಗ ಸ್ಟಾರ್ಟ್ ಮಾಡಿದರೆ ಸ್ಕೂ ಸ್ಕೂಲ್ ಕಡೆಯಿಂದ ಯೋಗ ಯಾವ ಥರ ಅಲ್ಲಿ, ಸೊ ಯಾವ್ಯಾವ ಥರ ಶಿಕ್ಷಣಗಳನ್ನ ಕೊಡ್ತಾರೆ, ಸೊ ಆದಿಚುಂಚನಗಿರಿ ಒಂದು ಸಂಸ್ಥೆಗಳು ಅಂತ ಅನ್ನೋದು ನಿಮ್ಗೆ ಅಲ್ಲಿ ಮುಂದೆ ಹೋಗ್ತಾ ತೋರಿಸ್ತೀನಿ.
ತುಂಬ ಚೆನ್ನಾಗಿದೆ ವಾತಾವರಣ. ಸೊ ಮಾರ್ನಿಂಗ್ ಟೈಮ್ ವಾಕ್ ಬಂದರೆ ಹೊರಗಡೆ ಸೈಡ್ ಇವತ್ತೆಲ್ಲರಿಗೂ ಈ ರೇಂಜಿಗೆ ವಾತಾವರಣ ಕಾಣುತ್ತೆ. ನಾನೇನು ಹೇಳಿದೆ ಆ ವಾತಾವರಣ. ಸೊ ಫ್ರಂಟಲ್ಲಿ ಹೋಗ್ತೀನಿ, ನಿಮಗೆ ನರಸಿಂಹಸ್ವಾಮಿ ಟೆಂಪಲ್ ಏನಿದೆ ಆ ಒಂದು ಟೆಂಪಲ್ನ ತೋರಿಸ್ತೀನಿ ನೋಡಿ. ಅದು ಮೇಲ್ಗಡೆ ಕಾಣ್ತಾ ಇರೋದೇ ಟೆಂಪಲ್ಲು. ಫುಲ್ ವಾತಾವರಣ ನೋಡಿ. ಇವಾಗ ಬಿಲ್ಡಿಂಗಲ್ಲಿ ಕಾಣ್ತಾ ಇದೆ ಅನ್ಕೋತೀನಿ. ಫಾಗು ಕ್ಲಿಯರ್ ಆಗ್ತಾ ಆಗ್ತಾ ಇನ್ನೊಂದು ಸ್ವಲ್ಪ ಕಾಣುತ್ತೆ ನೋಡಿ. ಟೆಂಪಲ್ಲು ಶ್ರೀ ಕ್ಷೇತ್ರ ಕಂಬದ ನರಸಿಂಹಸ್ವಾಮಿ ಟೆಂಪಲ್ ಇದು. ಸೊ ಇವಾಗ ನಾಲ್ಕನೇ ವರ್ಷದ ಒಂದು ಬ್ರಹ್ಮರಥೋತ್ಸವ ನಡೆದಿತ್ತು. ಸೊ ಎರಡು ಇರೋದ್ರಲ್ಲಿ ಸೊ ನೋಡ್ಕೋಬೋದು.
ಅದಕ್ಕೆ ಅವರು ಈಗ ಕೇಳಿದೆ, ಆರು ಗಂಟೆಗೆ ಫೋನ್ ಮಾಡಿದೆ.
ಹಾಗಾಗಿ ಇದು ಟೆಂಪಲ್ಲು ನೋಡ್ಕೊಳ್ಳಿ ಟಾಪಲ್ಲಿ. ಹೋಪ್ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.